A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಹಾಲಿಂಗಪುರ ಪುರಸಭೆಗೆ ಕಾಂಗ್ರೆಸ್ ಪಕ್ಷದಿಂದ ನೂತನ ಅಧ್ಯಕ್ಷರಾಗಿ ಯಲ್ಲನಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಶೀಲಾ ರಾಜೇಶ್ ಬಾವಿಕಟ್ಟಿ ಅವರು ಆಯ್ಕೆಯಾದ ಪ್ರಯುಕ್ತ ಅಂಜುಮನ್ ಎ ಇಸ್ಲಾಂ ಕಮಿಟಿ ಮಹಾಲಿಂಗಪುರ ಹಾಗೂ ಸಮಸ್ತ ಮುಸ್ಲಿಂ ಸಮಾಜದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಅಂಜುಮಾನ್ ಸಂಸ್ಥೆ ಅಧ್ಯಕ್ಷ, ಪುರಸಭೆ ಸದಸ್ಯ ನ- ಸಜನ್ ಸಾಬ್ ಪೆಂಡಾರಿ, ಮುಸ್ತಾಕ್ ಚಿಕ್ಕೋಡಿ, ಅಬ್ದುಲ್ ಬಾಗವಾನ್, ಕಾಂಗ್ರೆಸ್ ಪಕ್ಷದ ಹಿರಿಯರಾದ ನಜೀರ್ ಜಾರೆ, ಸೈಯದ್ ಯಾದವಾಡ, ನಿಯಾಜ್ ಪಟೇಲ್, ಉಸ್ಮಾನ್ ಪೆಂಡಾರಿ, ಫಾರೂಕ್ ಪಕಾಲಿ, ನಬೀಬ್ ಸಾಬ್ ಎಕ್ಸಂಬಿ ಸೇರಿದಂತೆ ಪುರಸಭೆ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್, ಉಪಾಧ್ಯಕ್ಷೆ ಶೀಲಾ ಬಾವಿಕಟ್ಟಿ ಅವರನ್ನ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಅಧ್ಯಕ್ಷ ಯಲ್ಲನಗೌಡ ಪಾಟೀಲ್ ಅವರು ಮಾತನಾಡಿದರು. ಪಕ್ಷ ನೀಡಿದ ಜವಾಬ್ದಾರಿಯನ್ನ ಎಲ್ಲಾ ಸಮಾಜವನ್ನ ಒಗ್ಗೂಡಿಸಿ ಶ್ರದ್ಧೆಯಿಂದ ಶ್ರಮಿಸುವುದಾಗಿ ಹೇಳಿದರು. ದಾವಲ್ ಸಾಬ್ ನಗಾರ್ಜಿ ಈ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಬಲವಂತಗೌಡ ಪಾಟೀಲ್, ಸುನೀಲ್ ಗೌಡ ಪಾಟೀಲ್, ರಾಜು ಬಾವಿಕಟ್ಟಿ, ಬಂದೇನವಾಜ್ ಸಿಂದಗಿ, ಅನೇಕ ಮುಖಂಡರು ಉಪಸ್ಥಿತರಿದ್ದರು. ವರದಿ ಶಿವಾನಂದ ಸಿಂದಗಿ, A nine news, Rabakavi, Banahatti.
ಆದಂತ ಶೀಲಾ ಬಾವಿಕಟ್ಟಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಚಪ್ಪಾಳೆಯನ್ನು ತಟ್ಟಿ ಶುಭ ಕೋರಬೇಕಾಗಿ ವಿನಂತಿ. ಕಾಲ ನಿಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಯಾವತ್ತು ಸದಾಕಾಲ ಭದ್ರಕೋಟೆ ಆಗಿರ್ಲಿ ಅಂತ ಹೇಳಿ ನಾವು ಇವತ್ತು ಆಶೀರ್ವಾದ ಪೂರ್ವಕ ನಿಮಗೇನೈತಿ ನಾವು ಜಿಮ್ಮೆದಾರಿ ಕೊಡ್ತೇವೆ. ನೀವು ವಿಶೇಷವಾಗಿ ನಮ್ಮ ಮುಸಲ್ಮಾನ ಸಮಾಜದ ವತಿಯಿಂದ ಆದರೆ ಎಲ್ಲ ನಮ್ಮ ಜಮಾತದವರು ಎಲ್ಲರೂ ಬಹಳ ಪ್ರೇಮದಿಂದ ಗೌಡರು ಅಧ್ಯಕ್ಷರಾಗ್ಯಾರಪ್ಪ ಅಂದ ಬಳಕ ಎಷ್ಟೋ ಜನ ಮಸೂತಿಯಲ್ಲಿ ನಮಾಜ್ ಮಾಡಿದ್ರು, ಎಷ್ಟೋ ಜನ ಮಸೂತಿಯಲ್ಲಿ ದುವಾ ಮಾಡಿದ್ರು, ಎಷ್ಟೋ ಜನ ಪರಸ್ಪರ ಸಿಹಿ ಹಂಚಿದ್ರು. ಇದು ನೀವು ನೋಡಿಲ್ಲ, ಆದ್ರೆ ಹಿಂದಿನ ವಾತಾವರಣದಲ್ಲಿ ಇದೆಲ್ಲ ಆಗಿದ್ದ ವಿಷಯ. ಅದಕ್ಕಾಗಿ ನೀವು ಎಲ್ಲರಿಗೆ ಉಡ್ಯಾಗ ಹಾಕೊಂಡ್ ಕೇಸಿಂದ ಊರಾಗ ಮೇಂಟೈನ್ ಮಾಡಬೇಕು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.